ಮಾಡಲಿಲ್ಲ ಯಾರು ಮಾಡ್ತಾರೆ ಸ್ಟ್ಯಾಂಪ್ ಬಗ್ಗೆ ಅವರು ಏನು ಮಾಡ್ತಾ ಇದ್ದಾರೆ ಅವರು ಯು ಪಿ ನಲ್ಲಿ ಆದಂಥ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಆದಂಥ ಸಂದರ್ಭದಲ್ಲಿ ಏನು ಮಾಡಿದ್ದಾರೆ ಅವ್ರನ್ನ ಕೇಳ ಕೇಳಿ ಬಟ್ ಆದರೂ ಅವ್ರು ಮಾಡ್ತಾ ಇದ್ದಾರೆ ಮಾಡ್ಲಿಲ್ಲ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು ಅದಕ್ಕೆ ನಮ್ಗೇನು ಅಭಿ ನನ್ನ ಯಾವುದೇ ಯಾವ್ದು ಅಪೇಕ್ಷಣೆ ಇಲ್ಲ ಆಕ್ಷೇಪಣೆ ಇಲ್ಲ ಅದು ಏನು ಅಭಿಪ್ರಾಯ ಅಭಿಪ್ರಾಯನೂ ಇಲ್ಲ ಅದ್ರ ಬಗ್ಗೆ ವಿಶೇಷವಾಗಿ ಅಧಿವೇಶನ ಕರೀತಕ್ಕಂಥದ್ದಿದೆ ಮಾನ್ಯ ಮುಖ್ಯಮಂತ್ರಿಯು ಸರ್ಕಾರ ಅದ್ರ ಬಗ್ಗೆ ತೀರ್ಮಾನ ಮಾಡುತ್ತೆ ಆ ಮಳೆ ಇದ್ದೇ ಇದೆ ಮಳೆಗಾಲದ ಮಳೆ ಹಾಗೆ ಆಗುತ್ತೆ ಸೊ ಅಂತಹ ತೊಂದರೆ ಆಗ್ತಕ್ಕಂಥ ಮಳೆ ಇನ್ನೇನು ಆಗ್ತಾ ಇಲ್ಲ ಸೊ ಮೊನ್ನೆ ಇನ್ನು ನಾವು ಒಂದೇ ದಿನಗಳಲ್ಲಿ ಮೂರು ದಿನದಿಂದ ಒಂದೇ ದಿನಗಳಲ್ಲಿ ಒಂದೇ ರಾತ್ರಿ ಸುಮಾರು ಸುಮಾರು ಆವರೇಜ್ ಸೆವೆಂಟಿ ಎಂ ಎಂ ಮಳೆಯನ್ನು ನಮ್ಮ ಧಾರವಾಡ ಜಿಲ್ಲೆಗೆ ಬಂತು ಹಂಗಾಗಿ ಸ್ವಲ್ಪ ಅನಾನುಕೂಲ ಕುಂದುಗಳು ಹಾಗೂ ನವಲ್ಗುನ್ ಕ್ಷೇತ್ರದಲ್ಲಾಗಿದೆ ತಾವೆಲ್ಲ ಬಂದಿದ್ದರೆ ವೀಕ್ಷಣೆ ಕೂಡ ಮಾಡಿದ್ದೇವೆ ಇವತ್ತು ಸ್ವಲ್ಪ ಮಾಹಿತಿಯನ್ನು ತಗೊಳ್ತಾ ಇದ್ದೀವಿ ಜನರಿಗೆ ಜಾಗೃತನೂ ಮಾಡಿದ್ದೀವಿ ಬೇಸಿಕ್ ನಮಗೆ ಇಂಥ ಒಂದು ಸಂದರ್ಭದಲ್ಲಿ ಲೈಫ್ ಲಾಸ್ ಆಗಬಾರ್ದು ಯಾರು ಜೀವ ಕಳ್ಕೋಬಾರ್ದು ಹೇಳಿ ನಾವು ಅವರಿಗೆ ಅದೇ ಪ್ರಚಾರದಲ್ಲಿ ಎಲ್ಲ ಇರತಕ್ಕಂಥ ಸಿಬ್ಬಂದಿಗಳಿಗೆ ಸಾರ್ವಜನಿಕರಿಗೆ ಹೇಳಿದ್ದೀವಿ ತಾವು ಕೂಡ ಅದು ಸ್ವಲ್ಪ ಹೆಚ್ಚಿನ ಸಾಧ್ಯತೆ ತಾವು ಕೂಡ ಹೆಚ್ಚು ಇದ್ರ ಬಗ್ಗೆ ಸ್ವಲ್ಪ ಪ್ರಚಾರ ಕೊಡಬೇಕಂತ ನಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ ಹಂಗಲ್ಲ ರಾಜಕಾರಣದಲ್ಲಿ ನಾವು ವ್ಯವಸ್ಥೆ ಆಬ್ವಿಯಸ್ಲಿ ಇನ್ ದ ಸೆನ್ಸ್ ರಾಜಕಾರಣ ಅನ್ನೋದು ಏನು ಪರ್ಮನೆಂಟ್ ಅಲ್ಲ ಅಲ್ಲ ಇವನ್ ಸೊ ಆ ವಿಷಯದಲ್ಲಿ ಎಮೋಷ್ನಲ್ ಆಗಿ ಹೇಳ್ತಕ್ಕಂಥ ಮಾತಿನಲ್ಲಿ ಏನೋ ಪಾಲಿಟಿಕ್ಸ್ ಇಸ್ ಇಸ್ ನಾಟ್